ಹಾಯ್ ಎಲ್ಲರಿಗೂ ನಮಸ್ತೆ, welcome back to Ramya Manjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ ಬ್ಯಾಂಗ್ಳೂರ್ಗೆ. ಬ್ಯಾಂಕಲ್ಲಿ ಸ್ವಲ್ಪ ಅಮೌಂಟ್ ಡ್ರಾ ಮಾಡಿದ್ದಿತ್ತು, ಎಲ್ಲ ಡ್ರಾ ಮಾಡ್ಕೊಂಡು ತೊಗೊಂಡು ಯಾವುದೋ ಕೆಲಸದ ಮೇಲೆ ಹೊರಟಿದ್ದೀವಿ ನಾನು ಮಂಜುನು. ಮಂಜು ನೀನು ಬಂದರೆ ಚೆನ್ನಾಗಿರುತ್ತೆ ಅಂತಂದರು. ಆಲ್ಮೋಸ್ಟ್ ಅವ್ರು ಯಾವಾಗಲೂ ನಾನಿಲ್ಲದೆ ಏನು ಕೆಲಸನೂ ಮಾಡಲ್ಲ ವಿತೌಟ್ my permissions. So ಹಾಗಾಗಿ ನಾನು ಹೊರಟೆ. ಏನು ಕೆಲಸ ಅಂತ ಫಸ್ಟೇ ಹೇಳಲ್ಲ, ಯಾಕೆಂದರೆ ಅಲ್ಲಿಗೆ ಹೋಗಿ ನಮ್ಮ ಕೆಲಸ ಆದರೆ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಿಲ್ಲ ಅಂತ ಅಂದರೆ ಆ ಕೆಲಸ ಯಾವಾಗ ಆಗುತ್ತೋ ಆವಾಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಬಸ್ ಸ್ಟಾಪ್ಗೆ ಹೋದ್ವಿ, ಫುಲ್ ಬಸ್ ರಶ್ ಇತ್ತು. ಆಲ್ಮೋಸ್ಟ್ ನಾವು ಬೆಳಗ್ಗೆನೇ ಹೋಗಬೇಕಾಗಿತ್ತು, ಬ್ಯಾಂಗ್ಳೂರ್ ರೀಚ್ ಆಗ್ತಿದ್ವಿ ಬೇಗ ಒಂದು ಹತ್ತು ಗಂಟೆ ಅಷ್ಟರಲ್ಲಿ. ಬಟ್ ನಾವು ಬ್ಯಾಂಕಿಗೆ ಅಮೌಂಟ್ ತರೋಣ ಅಂತ ಹೋದ್ವಿ, ಫುಲ್ ಕ್ರೌಡ್ ಇತ್ತು.
ಬಿಂಬಿತಾ ಸಂಟೆ ಇವ್ರಂಗ್ ಅಷ್ಟೇ ಅವ್ರ ಮೇಲೆ ನಾವೇ.
ಆದರೆ ನೆಕ್ಸ್ಟ್ ಡೇ ಅಕ್ಷಯ ತೃತೀಯ ಆದ್ದಿದ್ದರಿಂದ ರಜೆ ಇತ್ತು, ಬ್ಯಾಂಕ್ ರಜೆ. ಸೊ ಹಾಗಾಗಿ ಫುಲ್ ಕ್ರೌಡ್ ಇತ್ತು. ಸೆಕೆಂಡ್ ಒಂದು ಬಸ್ ಸಿಕ್ತು, ಅದನ್ನು ಹತ್ಕೊಂಡು ನಾನು ಮಂಜು ಟ್ರಾವೆಲಿಂಗ್ನ ಸ್ಟಾರ್ಟ್ ಮಾಡಿದ್ವಿ. ತುಂಬ ಬಿಸಿಲಿರೋದ್ರಿಂದ ನಿಜವಾಗ್ಲೂ ಬಸ್ಸಲ್ಲೆಲ್ಲ ಟ್ರಾವೆಲ್ ಮಾಡೋದು ಕಷ್ಟ ಅಂತಲೇ ಹೇಳ್ಬಹುದು. ಇವತ್ತಿಗೆ ಲಾಸ್ಟ್ ಅಂತಲೇ ಹೇಳ್ತೀನಿ ಮಂಜು ಬಸ್ಸಲ್ಲಿ ಓಡಾಡೋದು. ಯಾಕೆ ಅಂತಂದರೆ ನೆಕ್ಸ್ಟ್ ಅವರಿಗೆ ಅಂತಲೇ ಅವ್ರ ಯೂಸ್ಗೆ ಅಂತಲೇ ಒಂದು ವೆಹಿಕಲ್ನ ಪರ್ಚೇಸ್ ಮಾಡ್ತಾಯಿದ್ದೀವಿ. ಸೊ ಅದ್ರ ವಿಷಯವಾಗಿ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಾನು ವೀಡಿಯೋಸ್ ಮಾಡಿ ಅಂತ ಹೇಳಿದೆ, ನೋಡು ಕ್ಯಾಪ್ಚರ್ ಆಗ್ತಿದೆ ಅಂತ ನನಗೆ ಕೌಂಟ್ರ್ ಕೊಡ್ತಾ ಇದ್ದಾರೆ. ಅಲ್ಲಿಂದ ಊಟ ಮಾಡಿರಲಿಲ್ಲ, ಸೊ ಹಾಗಾಗಿ ಏನಾದರೂ ಸ್ನ್ಯಾಕ್ಸ್ ಕೊಡಿಸಿ ಅಂತ ಅಂದು ಊಟಕ್ಕೆ ನಿಲ್ಲಿಸಿದ್ರು ಬಸ್ನ. ಒಂದು ಟೆನ್ ಮಿನಿಟ್ಸಲ್ಲಿ ಸ್ನ್ಯಾಕ್ಸ್ ತೊಗೊಂಡ್ವಿ. ನನಗೂ ಅಲ್ಲಿ ಏನು ಊಟ ಮಾಡಬೇಕಂತ ಅನಿಸ್ಲಿಲ್ಲ. ಸೊ ಹಾಗಾಗಿ ಬ್ಯಾಂಗ್ಳೂರು ರೀಚಾಗಿ ನಮ್ಮ ಕೆಲಸ ಆದರೆ ಸಮಾಧಾನ, ಆಮೇಲೆ ಊಟ ತಿಂಡಿ ಏನಾದರೂ ಮಾಡ್ಬೋದು ಅನ್ನೋ ಪ್ಲ್ಯಾನಲ್ಲಿ ಫಸ್ಟ್ ಕೆಲಸ ಮುಗಿಸೋಣ ಅಂದ್ಕೊಂಡು ಅಲ್ಲಿಂದ ಮತ್ತೆ ಹೊರಟ್ವಿ. ಟ್ರಾವೆಲಿಂಗ್ ಹಿಂಗೆ ನಡೀತಾನೆ ಇತ್ತು. ಆಲ್ಮೋಸ್ಟ್ ಬ್ಯಾಂಗ್ಳೂರ್ಗೆ ಫೋರ್ ಟು ಫೈವ್ ಅವರ್ ಜರ್ನಿನೇ ಟ್ರಾಫಿಕಲ್ಲೆಲ್ಲ. ನೆಲಮಂಗ್ಲ ರೀಚಾಗಿ ಹತ್ತತ್ರ ಬಂದ್ವಿ. ಗೊರಗುಂಟೆಪಾಳ್ಯದಲ್ಲಿ ನಾವು ಇಳ್ಕೋಬೇಕಾಯ್ತು. ನೋಡಿದ್ರೆ ಫುಲ್ ಟ್ರಾಫಿಕ್ ಅಂದರೆ traffic, four to five hours ಟ್ರಾವೆಲಿಂಗೇ ಆಯಿತು ಬಸ್ಸಲ್ಲಿ. ಕುತ್ಕೊಳ್ಳೋಕ್ಕಂತೂ ಆಗಲ್ಲ ಖಂಡಿತವಾಗ್ಲೂ. ಇಷ್ಟೊಂದು ಟ್ರಾಫಿಕ್ ಒಳಗಡೆ ಎಷ್ಟು ವೆಹಿಕಲ್ಸ್ ಓಡಾಡ್ತವೆ ಅಂತಂದರೆ, ಅದಕ್ಕೆ ಹೇಳೋದು ನಮ್ಮೂರೇ ನಮಗೆ ಚಂದ ಅಂತ. ಬೆಂಗಳೂರು ಅಪರೂಪಕ್ಕಷ್ಟೇ ನೋಡೋಕ್ಕೆ ಚಂದ, ಬಟ್ ಅಲ್ಲಿ ನಮ್ಮ ನಮ್ಮ ಜೀವನ ಶೈಲಿನ ಹೋಗಿ ಬದಲಾಯಿಸ್ಕೋಬೇಕಂತಂದರೆ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ. ಹೇಗಿರ್ತಾರಪ್ಪ ಮಂಜು ಇಲ್ಲಿಗೆಲ್ಲ ಡ್ಯೂಟಿ ಮಾಡೋಕ್ಕೆ ಬಂದಾಗ ಅದು ಹೇಗಿರ್ತಾರಂತಲೇ ಗೊತ್ತಾಗಲ್ಲ. ಜಾಸ್ತಿ ಅವರು ಏನು ಬೆಂಗಳೂರಲ್ಲಿ ಇರಲ್ಲ, ಟೂರಿಸ್ಟ್ ಹೋಗ್ತಾ ಇರ್ತಾರೆ ಔಟ್ಸೈಡು. ಬಟ್ ಆದ್ರೂ ಸಮ್ಟೈಮ್ಸ್ ಲಾಂಗ್ ಸ್ಟೇ ಆಗ್ತಾರೆ. ಆವಾಗ ಅದು ಹೆಂಗಿರ್ತಾರೆ ಅಂತಲೇ ಗೊತ್ತಾಗಲ್ಲ. ಇಲ್ಲಿ ಏನಂತಂದರೆ ಒಂದು ಊರಲ್ಲಿ ಯಾರು ಏನು ಕೇಳೋದಿಕ್ಕಿಲ್ಲ. ನಮ್ಮೂರಲ್ಲಾದರೆ ಅಟ್ಲೀಸ್ಟ್ ಏನಾದರೂ ಆಯ್ತಂದರೆ ಅಕ್ಕಪಕ್ಕದವ್ರು ಬಂದು ಬಿದ್ದಿದ್ರೆ ಎತ್ತಕ್ಕಾದರೂ ಎತ್ತಾರೆ. ಇಲ್ಲಿ ಒಬ್ಬರು ಬಿದ್ದು ಒಂದು ಜೀವ ಹೋಗಿದೆ ಅಂತಂದ್ರೂ ಯಾರೂ ತಿರುಗಿ ನೋಡಲ್ಲ, ಹಾಗೆ ಹೋಗ್ತಾರೆ. ನಮಗೆ ಯಾವುದೂ ವೆಹಿಕಲ್ ಇರಲಿಲ್ಲ. ಸೊ ಹಾಗಾಗಿ ಆಟೋ ಬುಕ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ನಾವು ನಮ್ಮ ಲೊಕೇಶನ್ಗೆ.
ನಾವು ನಮ್ಮ ಲೊಕೇಶನ್ ತಲುಪಿದ ತಕ್ಷಣ ಮಂಜು ಫ್ರೆಂಡ್ ಇನ್ಫಾರ್ಮ್ ಮಾಡಿದರು, ಅವ್ರು ಬರ್ತೀನಿ ಅಂತ ಅಂದರು. ಸೊ ಇಲ್ಲಿಂದ ಏನಕ್ಕೆ ಕ್ಯಾಬ್ ಬುಕ್ ಮಾಡೋದು ಅಂದ್ಬಿಟ್ಟು ಮಂಜು ಆಟೋದಲ್ಲೇ ಸ್ವಲ್ಪ ಡಿಸ್ಟೆನ್ಸ್ ಅಲ್ವಾ, ನಾವು ಹೋಗ್ಬೇಕಾಗಿದ್ದು ನಾಗರಬಾವಿಗೆ. ನಾಗರಬಾವಿ ನಮ್ಮ ಲೊಕೇಶನ್ಗೆ ಹೋದರೆ ಅಲ್ಲಿಂದ ಮುಂದೆ ಮಂಜು ಫ್ರೆಂಡ್ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ತುಂಬ ಹೊಟ್ಟೆ ಹಸಿತಾ ಇತ್ತು. ಸೊ ಹಾಗಾಗಿ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಅಲ್ಲೇ ಹತ್ತು ನಾಗರಬಾವಿಯಲ್ಲಿರೋಂಥ ಒಂದು ಚಾಟ್ ಸೆಂಟ್ರಿಗೆ ಬಂದ್ವಿ. ವಿತ್ ಬೇಕ್ರಿ ಇತ್ತು ಅದರಲ್ಲಿ. ಖಂಡಿತವಾಗ್ಲೂ ಹೇಳ್ತೀನಿ, ಈ ಥರ ಚಾಟ್ಸ್ ನಾನು ಎಲ್ಲೂ ಟೇಸ್ಟ್ ಮಾಡಿರಲಿಲ್ಲ. ಫಾರ್ the first time ಈ ಥರ ಟೇಸ್ಟ್ ಸಿಕ್ಕಿದ್ದು ತುಂಬ ಚೆನ್ನಾಗಿತ್ತು. ಪರ್ಸ್ನಲಿ ನನಗಂತೂ ಈ ಚಾಟ್ಸ್ ತುಂಬ ಇಷ್ಟ ಆಯಿತು. ನಾನು ಹೊಳೆನರಸೀಪುರದಲ್ಲೂ ಎಲ್ಲೂ ಯಾವತ್ತೂ ಹಾಸನಲ್ಲಿ ತಿಂದಿದ್ದೀನಿ, ಹೊಳೆನರಸೀಪುರದಲ್ಲಿ ತಿಂದಿದ್ದೀನಿ, ಈ ಥರ ಟೇಸ್ಟ್ ಯಾವತ್ತೂ ಎಲ್ಲೂ ಸಿಕ್ಕಿರಲಿಲ್ಲ. ಮತ್ತು ಈ ಬೇಕ್ರಿಲಿ ಏನು ಸ್ಪೆಷಲ್ ಅಂತಂದರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಪೆಷಲ್ ಸ್ವೀಟ್ಸ್ಗಳಿದ್ದು. ಎಷ್ಟೊಂದು ಸ್ವೀಟ್ಸ್ ಅಂತ ಅಂದರೆ ಈ ಕ್ಯಾರೆಟ್ ಆಗಿರಬಹುದು, ಈ ವೆಜಿಟೇಬಲ್ಸಿಂದ ಪ್ರಿಪೇರ್ ಮಾಡಿರೋಂಥ ಕೆಲವೊಂದು ಸ್ವೀಟ್ಗಳು ಎಲ್ಲ ತುಂಬ ಇದ್ದು. ನನಗಿಷ್ಟ ಆಗಿದ್ದು ಕೋವಾ, ನನ್ನ ಫೇವ್ರೇಟ್ ಸ್ವೀಟು. ಸೊ ಹಾಗಾಗಿ ಸ್ವೀಟ್ ಕೋವಾ ತಗೊಂಡ್ವಿ. ನಾನು ಮಂಜುನು ಟೇಸ್ಟ್ ಮಾಡ್ತಾಯಿದ್ದೀವಿ. ನನಗಂತೂ ತುಂಬ ಇಷ್ಟ ಆಯಿತು. ಸ್ವೀಟ್ಸ್ ಎಲ್ಲ ನೋಡಿದ್ರೆ ತಿನ್ನಬೇಕಂತ ಅನ್ನಿಸ್ತಿತ್ತು, ಬಟ್ ಏನು ಮಾಡೋದು, ಹಲ್ಲು ನೋವಿತ್ತು ಸ್ವಲ್ಪ, ಹಾಗಾಗಿ ಜಾಸ್ತಿ ಏನೂ ತಿನ್ನೋಕ್ಕೆ ಹೋಗಲಿಲ್ಲ ನಾನು. ಮತ್ತು ಹಲ್ಲು ನೋವು ಬಂದರೆ ತಲೆನೋವು ಬಂದ್ಬಿಡುತ್ತೆ ಅಂತ, ಆದರೂ ಆದ್ರೂ ಅಷ್ಟು ತಿಂದಿದ್ದಕ್ಕೂ ನನಗೆ ಹಲ್ಲು ನೋವು ಬಂತು. ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟರೊಳಗೆ ಮಂಜು ಫ್ರೆಂಡ್ ಬಂದರು ಪಿಕ್ ಮಾಡಬೇಕಂತ ಅಂದ್ಬಿಟ್ಟು. ಅವ್ರ ಹೆಸರು ದೀಪಣ್ಣ ಅಂತ ಅಂದ್ಬಿಟ್ಟು. ಯಾರೂ ಇಲ್ದಿರೋಂಥ ಊರಿಗೆ ಹೋಗಿ ನಾವೆಲ್ಲೆಲ್ಲೋ ವೆಯ್ಟ್ ಮಾಡಬೇಕಾದ್ರೆ ಈ ಥರ ನಮ್ಮ ಫ್ರೆಂಡ್ಸ್ಗಳು, ಬ್ಲಡ್ ರಿಲೇಷನ್ಸ್ ಅಲ್ಲದೆ ಹೋದ್ರೂ ಈ ಥರ ಫ್ರೆಂಡ್ಸ್ಗಳು ಬಂದು ಹೆಲ್ಪ್ ಮಾಡ್ತಾರಲ್ಲ, ತುಂಬ ಖುಷಿ ಆಗುತ್ತೆ. ದೀಪಣ್ಣಂಗೆ ತುಂಬ thanks ಹೇಳ್ತೀನಿ, ಯಾಕೆಂದರೆ ಅವತ್ತು ಪರ್ಸ್ನಲಿ ಡ್ಯೂಟಿ ಬಿಟ್ಟು ನಮಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕೆ. ನಮ್ಮನೆಯವ್ರು ಇದ್ರೂ ನಮಗೆ ಅಲ್ಲಿ ಟೈಮ್ ಕೊಡಲಿಲ್ಲ. ಫೈನಲಿ ಎಂಟು ಗಂಟೆಗೆ ನಾವು ಬರಬೇಕಾಗಿರೋಂಥ ಜಾಗನ ರೀಚ್ ಆಗಿದ್ದೀವಿ. ಇಲ್ಲಿಂದ ಎಷ್ಟೊತ್ತಿಗೆ ಹೊರಡ್ತೀವಿ ಅಂತ ಗೊತ್ತಿಲ್ಲ. ವೆಹಿಕಲ್ ಓನರ್ ಬಂದರು, ಅವರು ಹೊರಗಡೆ ಎಲ್ಲ ಚನ್ನಪಟ್ಟಣ ಹೋಗಿದ್ರಂತೆ. ಅವರು ಬಂದು ಅವ್ರ ಅಕ್ಕನ ಮನೆಗೆ ಸೆಟ್ಲ್ಮೆಂಟ್ಗಂತ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಫಸ್ಟು ಕೂತು ನಿಂತು ಮಾತಾಡಿದರು. ಓನರ್ ಮನೆಯವರಂತೂ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅಷ್ಟು ದೂರದಿಂದ ಬಂದಿದ್ದೀವಿ ಅಂತ ಅಂದಿದ್ದಕ್ಕೆ ಕಾಫಿ ಎಲ್ಲ ಕೊಟ್ಟು ನಾನು ಅವ್ರ ಮನೆಯೇ ಫ್ರೆಶ್ ಅಪ್ ಆದೆ. ತುಂಬ ಖುಷಿ ಆಯಿತು. ನಾವು ತಗೊಂಡೋಗಿದ್ದ ಅಮೌಂಟೆಲ್ಲ ಕೊಟ್ಟು ಸ ಕೊಟ್ಟು settelment ಮಾಡಿಕೊಂಡು ಗಾಡಿದೇನೇನು ಬ್ಯಾಲೆನ್ಸ್ ಇದೆ ಅದೆಲ್ಲ ಮಾತಾಡಿಕೊಂಡು ಗಾಡಿನ ಹ್ಯಾಂಡ್ ಓವರ್ ತಗೊಂಡು ಬಂದ್ವಿ. ತುಂಬ ಖುಷಿ ಆಯಿತು ಗಾಡಿ purchase ಮಾಡಿದ್ದು. ಇದು ಸೆಕೆಂಡ್ ಒನ್. ಇನ್ನು ಗಾಡಿಗಳು ತುಂಬ purchase ಮಾಡಿದ್ದೀವಿ. ಅದರಲ್ಲೂ ಏನೋ ಒಂಥರ ಗಾಡಿ ನೋಡಿದರೆ ಖುಷಿ ಆಯಿತು ನನಗೆ. ಮಂಜು ನೋಡಿರೋದು ತುಂಬ ಚೆನ್ನಾಗಿದೆ ಗಾಡಿ, ಕಂಡೀಷನ್ ಅಂತೂ ತುಂಬ ಇಷ್ಟ ಆಯಿತು. ನಾವು ಫುಲ್ ಏನೋ ಕಂಫರ್ಟಬಲ್ ಆಗಿದೆ ಗಾಡಿ. ನಾವು ಇಷ್ಟು ದಿನ ಮಂಜು ಹತ್ರ ಶಿಫ್ಟ್ ಇತ್ತು ಕಾರು. ಇದು ನ್ಯೂ ಮಾಡಲದು, ಟೂ ತೌಸಂಡ್ ಟ್ವೆಂಟಿ ಫೋರ್ ಅನಿಸುತ್ತೆ ಮಾಡಲು. ಅದಾದಮೇಲೆ ಒಂದು ಇ ಟಿ ಎಸ್ ಇತ್ತು, ಅದಕ್ಕಿಂತ ಮುಂಚೆ ಇನ್ನೊಂದು ಇ ಟಿ ಎಸ್ ಇತ್ತು. ಬಟ್ ಆ ಎಲ್ಲ ಗಾಡಿಗೂ ಹೋಲಿಸ್ಕೊಂಡ್ರೆ ಸಿಯಾಜ್ ಬೆಸ್ಟ್ ಅಂತ ಹೇಳ್ತೀನಿ. ನನಗಂತೂ ತುಂಬ ಕಂಫರ್ಟಬಲ್ ಅಂತ ಅನ್ನಿಸ್ತು ಗಾಡಿ. ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಆ ಮಂಜು ಗಾಡಿ ಕೈಗೆ ಸಿಕ್ತಿದ್ದಂಗೆ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊತಿದ್ದಾರೆ. ನಾ ಪರ್ಸ್ನಲಿ ಮಂಜುಗೆ ವೆಹಿಕಲ್ ಮೇಂಟೆನೆನ್ಸ್ ಅಂತ ಅಂದರೆ ಮಾತೇ ಆಡೋಂಗಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾರೆ ಅವರ ಗಾಡಿಗಳನ್ನ. ಈ ಗಾಡಿ ಅವರನ್ನು ಅಷ್ಟೇ ಓನರ್ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಾವು ತಗೊತೀವಿ ಅಂತ ಎಕ್ಸ್ಪೆಕ್ಟೇಷನ್ಸೇ ಇರಲಿಲ್ಲ, ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ purchase ಮಾಡಿದ್ದಿದ್ದು. ನಾವು ತಗೋಬೇಕು ಅಂತ ಅಂದ್ಬಿಟ್ಟು ಏನು ಅಮೌಂಟ್ ಏನು ರೆಡಿ ಮಾಡ್ಕೊಂಡಿರಲಿಲ್ಲ. ಮಂಜು ಗ್ರೂಪಲ್ಲಿ ನೋಡಿ ಇಷ್ಟಪಟ್ಟು ಸಡನ್ನಾಗಿ ಹೋಗಿ ಡೌನ್ ಪೇಮೆಂಟ್ ಮಾಡಿ ಗಾಡಿ ಮೇಲೆ ಎಲ್ಲ ಲೋನ್ ಎಲ್ಲ ಪ್ರೊಸೀಜರ್ ಮಾಡಿಸಿ ತೊಗೊಬಂದ್ವಿ. ಅಲ್ಲಿಂದ ಡೀಸೆಲ್ ಇರಲಿಲ್ಲ ಅಂತ ಅಂದರು. ಸೊ ಹಾಗಾಗಿ ಹಾಕ್ಸ್ಕೊಂಡು ನಾವು ಹೋಗ್ಬೇಕಲ್ಲ ಅಂದ್ಬಿಟ್ಟು ಫ್ಯೂಯಲ್ ಹಾಕ್ಸೋಣ ಅಂತ ಹೋದ್ವಿ. ಗಾಡಿ ತುಂಬ ಗಲೀಜಾಗಿದೆ, ಅಂದರೆ ಮರದ ಕೆಳಗಡೆ ನಿಲ್ಲಿಸಿದ್ರು ಅದಕ್ಕೇ. ಮಂಜು ಅವರು ತುಂಬ ದಿನ ಆಗಿತ್ತು ಅವ್ರ ಜೊತೆ ಕಾರಲ್ಲಿ ಟ್ರಾವೆಲಿಂಗ್ ಮಾಡಿ, ತುಂಬ ಖುಷಿ ಆಯಿತು ನನಗೆ. ಮತ್ತು ಅವ್ರ ಖುಷಿ ನೋಡಿದ್ರೆ ನನಗೂ ಖುಷಿ ಆಗುತ್ತಲ್ವ, ಅವ್ರು ಖುಷಿಯಾಗಿದ್ರೇ ನಾವು ಹ್ಯಾಪಿಯಾಗಿರೋಕ್ಕಾಗೋದು. ಕಂಗ್ರೆಸ್ ಚಿನ್ನಿ, ಒಳ್ಳೇದಾಗ್ಲಿ,
Thank you, thank you so much ಬಂಗಾರ.
ಒಳ್ಳೆ ರೀತಿಲಿ ಉಪಯೋಗಿಸ್ಕೋ, ಚೆನ್ನಾಗಿರೋ.
Thank you, thank you so much. Egg rice, egg rice, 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 egg rice. ಮಾಡೋಣ.
ಅಲ್ಲೇ ಒಂದು ಡಾಬಾ ಹತ್ರ ಫಾಸ್ಟ್ ಫುಡ್ ಇತ್ತು. ಸೊ ಹಾಗಾಗಿ ಅಲ್ಲೇ ನನಗೆ ಎಗ್ ರೈಸ್ ಅಂದರೆ ಇಷ್ಟ. ಜಾಸ್ತಿ ನಾವು ಔಟ್ಸೈಡ್ ಟ್ರಾವೆಲಿಂಗ್ ಮಾಡಿದಂಗೆ ಈ ಥರ ಫಾಸ್ಟ್ ಫುಡ್ಡಲ್ಲೇ ಫುಡ್ಗಳನ್ನ ಟ್ರೈ ಮಾಡೋದು. ಸೊ ಹಾಗಾಗಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅರೌಂಡ್ ಒಂದು ಲೆವೆನ್ ಲೆವೆನ್ ಆಗಿತ್ತು.
ಆಮೇಲೆ ತಗೋ.
ಅಲ್ಲಿಂದ ಊಟ ಮುಗಿಸಿ ಮತ್ತೆ ನಮ್ಮ ಟ್ರಾವೆಲ್ನ ಸ್ಟಾರ್ಟ್ ಮಾಡಿದ್ವಿ. ಫೈನಲಿ ಹನ್ನೆರಡುವರೆಗೆ ಮನೆ ಹತ್ರಕ್ಕೆ ಬಂದು ತಲುಪಿದ್ದೀವಿ. ಮಂಜುಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಒಳ್ಳೇದಾಗಲಿ ಅಂತೆಲ್ಲ ವಿಶ್ ಮಾಡಿ. Love you all, take care, bye bye.